ಈಗ ಆಯುಷ್ಮಾನ್ ಭಾರತ್ ಸ್ಕೀಮ್ನ ಪ್ರೈವೇಟ್ ಆಸ್ಪತ್ರೆಗಳು ಎಷ್ಟೊಂದು ಜನ ಯಾಕೆ ತಗೊಳ್ಳಿಲ್ಲ ಅಂತ ನಿಮ್ಮ ಪ್ರಶ್ನೆ. ಉದ್ದೇಶ ಎಷ್ಟು ಒಳ್ಳೇದಿತ್ತೋ ಆ ಇಂಪ್ಲಿಮೆಂಟೇಷನ್ ಅಲ್ಲಿ ಸಿಗ್ನಿಫಿಕೆಂಟ್ ಫೇಲ್ಯೂರ್ ಅಂತ ನಾನು ಹೇಳ್ಬೋದು. ಯಾಕೆ ಅಂತಂದ್ರೆ ಪರ್ಟಿಕ್ಯುಲರ್ಲಿ ಪ್ರೈವೇಟ್ ಸೆಕ್ಟರ್ಗಳಲ್ಲಿ ಅದು the schemes ಅದು ಹೆಂಗಿದೆ ಅಂದ್ರೆ ಸಾವಿರಾರು ಪ್ರೊಸೀಜರ್ಸ್ ಅಂಡ್ ಟ್ರೀಟ್ಮೆಂಟು ಮಾಡಬಹುದು ಈ ಆಯುಷ್ಮಾನ್ ಸ್ಕೀಮ್ಸ್ ಅಲ್ಲಿ ಅಂತ ಇದೆ. ಬಟ್ ಅದಕ್ಕೆ ತಗುಲುವಂಥ ಖರ್ಚ ನಮ್ಮ ಪ್ರೈವೇಟ್ ಹಾಸ್ಪಿಟಲಲ್ಲಿ 100 ರೂಪಾಯಿ ಇದ್ರೆ ಆಫರ್ ಮಾಡುವಂಥದ್ದು 15ರಿಂದ 20 ರೂಪಾಯಿ.
ಓಕೆ.
ನೀವಾದ್ರೂ ಮಾಡ್ತೀರಾ?
ಅಲ್ಲ, ಈಗ ನಾವು ಕೇಳೋದು ಆಸ್ ಎ ಜನರಲ್ ಪಬ್ಲಿಕ್ ಕೇಳೋದು, 5 ಲಕ್ಷ ಇದೆ ಡಾಕ್ಟ್ರೇ, 5 ಲಕ್ಷ ತಗೊಂಬಿಡಿ ನೀವು, ನನಗೆ ಏನಿದೆಯೋ ಅದನ್ನ ಮಾಡಿ ಅಂತಾರೆ.
ಸರಿ ಮಾಡಿ ಅಂತ.
ಹಾಂ, ಅಷ್ಟೇ. ನಮಗೆ ಆ ಡಿಸೀಸ್ಗೆ ಆ ಪರ್ಟಿಕ್ಯುಲರ್ ಚಾರ್ಜಸ್ ಏನನ್ನ ಫಾರ್ಮ್ಯಾಟ್ಸ್ ಇದ್ದರೆ usually it is a failure model. ಈಗ ಎಕ್ಸಾಂಪಲ್ ನಾವು ಬರೋದು ಈಗ ಒಂದು ಆಸ್ಪತ್ರೆಯಲ್ಲಿ ಒಂದು ಮೆಡಿಕಲ್ ಯಾವುದೋ ಒಂದು ಸ್ಟಾರಲ್ಲಿ ಒಂದು ಇನ್ಶೂರೆನ್ಸ್ ತೊಗೊಂಡಿರ್ತೀನಿ, 5 ಲಕ್ಷ ಇರ್ತದೆ, ನೀವು 5 ಲಕ್ಷದವರೆಗೂ ಏನನ್ನ ಮಾಡ್ಕೊಳ್ಳಿ ಅಂತ ನಾವು ಅನ್ಬೋದು. ಬಟ್ ಇಲ್ಲಿ ಆ ರೀತಿ ಇಲ್ವಾ?
ಎಲ್ಲಿ ಪ್ರೈವೇಟ್ ಇನ್ಶೂರೆನ್ಸಲ್ಲೂ ಹಂಗಿಲ್ಲ. ಇವಾಗ ನೀವು ಯಾವುದೋ ಪ್ರೈವೇಟ್ ಯಾವ್ದಾದ್ರು ಇನ್ಶೂರೆನ್ಸ್ ಇದ್ರೂ ಇವಾಗ ಒಂದು ಅರ್ನಿಯಾ ಅಂತ ನೀವು ಅವಾಗಲೇ ನಾವು ಮಾತಾಡ್ತಾ ಇದ್ದಾಗ ಅರ್ನಿಯಾಗೆ ಅಂದ್ರೆ ಒಂದಿಷ್ಟು ನಿಗದಿ ಇದೆಯಾ ಅಂತ ಒಂದು ಬೆಲೆ ಇರುತ್ತೆ, ಅಷ್ಟೇ ಮಾಡ್ಬೇಕು. 5 ಲಕ್ಷ ರೂಪಾಯಿ ನನ್ನ ಹತ್ರ ಇದೆ, 5 ಲಕ್ಷ ಎಷ್ಟಾದ್ರೂ ತಗೊಳ್ಳಿ, 70,000 ರೂಪಾಯಿ ಆಗುತ್ತೆ ಅಂದ್ರೆ 70,000 ರೂಪಾಯಿಲೇ ಮಾಡ್ಬೇಕು ನಾನು.
15,000 rupees or 60,000 ನೀವು ಹೇಳ್ದಂಗೆ ಒಂದು 70,000 ರೂಪಾಯಿವರೆಗೂ.
100,000 ರೂಪಾಯಿ ಮಾಡೋಕ್ಕಾಗಲ್ಲ. ಅದು ಓಕೆ, ಅವರು ತುಂಬಾ ನಮ್ಮನ್ನ ಆರ್ಮ್ ಟ್ವಿಸ್ಟ್ ಮಾಡಿ ಚೌಕಾಸಿ ಮಾಡಿ ನೀವು ನಂಬರ್ಸ್ ಜಾಸ್ತಿ ಇರ್ತವೆ ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು ಕಡಿಮೆ ದುಡ್ಡಲ್ಲಿ ನಮಗೆ ಸರ್ಜರಿ ಮಾಡಿಸ್ತಾರೆ, ತಪ್ಪೇ ಇಲ್ಲ. ಬಟ್ ಆಯುಷ್ಮಾನ್ ಸ್ಕೀಮಲ್ಲಿ ಏನಂತಂದ್ರೆ the cost which is proposed as of now is very very meagre. ನಾನು ಎಷ್ಟೋ ಸಲ ಏನು ಹೇಳೋದು ಅಂತಂದ್ರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಒಂದಷ್ಟು ಸವಲತ್ತುಗಳು ಸರ್ಕಾರದಿಂದ ಕೊಡುವಂಥದ್ದು, ರಿಬೇಟ್ಸ್ ಅಂತ ಏನು ಹೇಳ್ತೀವಿ. ಆಯ್ತು, ಇವಾಗ if you are running a hospital ನಿಮಗೆ ಈ ಥರದ್ದು ಟ್ಯಾಕ್ಸೇಷನ್ ರಿಬೇಟ್ಸ್ ಕೊಡ್ತೀವಿ, ಬೇರೆ ಏನೋ ಕೊಡ್ತೀವಿ, ನಿಮಗೆ ಯಾವುದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ನಿಮಗೆ ಫೀಸ್ ಇರ್ತಿತ್ತು ಅದನ್ನು ಕಡಿಮೆ ಮಾಡ್ತೀವಿ ಅಥವಾ ತುಂಬ ಝೀರೋ ಮಾಡಿ ಕೊಡ್ತೀವಿ, ಹಂಗೆಲ್ಲ ಕೊಡ್ತೀವಿ. ನಮಗೊಂದು 10% ಪೇಷಂಟ್ಗಳನ್ನ ಗೌರ್ಮೆಂಟ್ನವರು ಫ್ರೀಯಾಗಿ ಮಾಡ್ರಿ ಅಂತ ಹೇಳ್ಬಿಡಿ. Most of the private hospital accept ಮಾಡ್ಕೊಂಡ್ಬಿಡ್ತಾರೆ. ಒಂದು 10 ಬೆಡ್ ರಿಸರ್ವ್ ಮಾಡಿ ಅಂದ್ರೆ ಇಲ್ಲ ಇಲ್ಲ, ಅದು ಚಾರ್ಜಸ್ ಅಂದ್ರೆ ಅದು again little difficult to understand.
ಅಂದರೆ ನಿಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಷ್ಟು ದೊಡ್ಡ ಮಟ್ಟಿಗೆ ಚಾರ್ಜಸ್ ಮಾಡುತ್ತಾ?
ಇವಾಗ ಏನು ಅಂದ್ರೆ ನಿಮ್ಮ ಬಂಡವಾಳ ಎಷ್ಟಿದೆ ಅದ್ರ ಮೇಲೆ ನಾವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚಾರ್ಜಸ್ ಹಾಕ್ತೀವಿ ಅಂತ ಹೇಳ್ತಾರೆ. That I found it is little unscientific. ಎಷ್ಟು ಪೊಲ್ಯೂಷನ್ ನೀವು ಜನರೇಟ್ ಮಾಡ್ತೀರಿ ಅನ್ನೋದ್ರ ಮೇಲೆ ಚಾರ್ಜಸ್ ಬರಬೇಕು.
Correct correct correct.
But ಏನು ನಮ್ಮ ಬಂಡವಾಳಕ್ಕೂ ಪೊಲ್ಯೂಷನ್ಗೂ ಸಂಬಂಧ ಇಲ್ಲ. ಹಂಗೆ ನೋಡಿದ್ರೆ ಸೇ ಫಾರ್ ಎಕ್ಸಾಂಪಲ್ ನಾನು ಮರ್ಸಿಡೀಸ್ ಬೆನ್ಸ್ ಓಡಿಸ್ತೀನಿ, ನಂದು ಎಫ್ಲುಯೆಂಟ್ ಏನು ನಮ್ಮ what is that ಏನು pollution what I create to the system is almost nothing.
ಹೌದು. ಹಾಂ ಹಾಂ.
Electric vehicle ಓಡಿಸ್ತೀನಿ ನಾನು, ಎಲೆಕ್ಟ್ರಿಕ್ ವೆಹಿಕಲಲ್ಲಿ ನಾನು ಗಾಳಿನ ಗಲೀಜು ಬರೋಲ್ಲ, ನಂದು ಬ್ಯಾಟ್ರಿ ಇರುತ್ತೆ ವಿದೌಟ್ ಎನಿ ಡೌಟ್.
ಹ್ಞೂ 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 ಹ್ಞೂ
ಬಟ್ ಅದಕ್ಕೆ ಪ್ರಾಪರಾಗಿ ಡಿಸ್ಪೋಸ್ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ದರೆ I don't induce problem to the society.
Correct.
So ಇಲ್ಲೂ ಹಂಗೇನೆ, ಈಗ higher the investment I buy better equipment. ನನ್ನ ಪ್ರಕಾರದಲ್ಲಿ ಒಳ್ಳೊಳ್ಳೆ ಎಕ್ವಿಪ್ಮೆಂಟ್ ತಗೊಳ್ಳುವಾಗ ನನಗೆ ನಾನು ಪೊಲ್ಯೂಷನ್ ಕ್ರಿಯೇಟ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಸಮಾಜಕ್ಕೆ ಅಥವಾ ಏನು ವಾತಾವರಣಕ್ಕೆ. ಹಂಗಿದ್ದಾಗ ನನಗೆ ಸ್ವಲ್ಪ ಸೌಕರ್ಯತೆ ಕೊಡಬೇಕಾಗಿತ್ತು. ಇಲ್ಲಿ ಉಲ್ಟಾ ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಲ್ಲಿ ತುಂಬಾ ದೊಡ್ಡ ಲೇವಿ ಅಂತ ಅನ್ನಂಗಾಗುತ್ತೆ. ನನ್ನ I try to talk to
ಅಲ್ಲ, more than a doctor you're a business man. So ಹಂಗಾಗಿ ಒಂದು ವ್ಯಾಪಾರ ದೃಷ್ಟಿಯಿಂದ ನೋಡೋದಾದ್ರೆ ಇಂತಹ ಸಿಸ್ಟಮ್ಗಳು ಎಲ್ಲೋ ಒಂದು ಕಡೆ ಇನ್ನೊಬ್ಬ ಹೊಸ ಎಂಟ್ರಪ್ರಿನರ್ನ ಆಗೋದು, ಒಬ್ಬ ಸ್ಟಾರ್ಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡೋವನಿಗೆ ಹೊಡ್ತಾ ಬೀಳುತ್ತೆ. ಸೊ ಪ್ರಿಸೈಸಿಂಗ್ಲಿ ಈ ನಿಮ್ಮ ವೃತ್ತಿಯಲ್ಲಿ ಈಗ ನೀವು ಗ್ರಾನೈಟ್ ಯೂಸ್ ಮಾಡಿದ್ರೆ ಒಂದು ಬೆಲೆ ಅಥವಾ ಗ್ರಾನೈಟ್ ಯೂಸ್ ಮಾಡದಿದ್ರೆ ಒಂದು ಬೆಲೆ, ಆ ರೀತಿನ ನೀವು ಹೇಳ್ತಾ ಇರೋದು?
ಹೌದು, ಇವಾಗ ನಿಮ್ಗೆ overall investment of the hospital ಏನಿದೆ ಅಂತ ಕೇಳಿ, ನಿಮ್ಮ ಎಕ್ವಿಪ್ಮೆಂಟ್ ಏನಿದಾವೆ ಅಂತ ಕೇಳಿದಾಗ, ಈಗ ನನಗೆ ಅಲ್ಟ್ರಾಸೌಂಡ್ ಮಿಷಿನ್ 8-10 ಲಕ್ಷ ರೂಪಾಯಿಗೂ ಸಿಗುತ್ತೆ, 2 ಕೋಟಿ ರೂಪಾಯಿಗೂ ಸಿಗುತ್ತೆ. ನಾನು 2 ಕೋಟಿ ರೂಪಾಯಿ ಮಷಿನ್ ತಗೊಂಬಂದಿದ್ದೀನಿ ಅಂತ ಅಂದ್ಬಿಟ್ಟು, if you try to load my charges saying that pollution control ಬೋರ್ಡ್ಗೆ ನೀವು 1 ಲಕ್ಷ ರೂಪಾಯಿ ಸಬ್ಸ್ಕ್ರಿಪ್ಷನ್ ಕೊಡೋದ್ರ ಬದಲು 5 ಲಕ್ಷ ಕೊಡಿ ಅಂತ ಅಂದಾಗ.
ಇಂಥ ಡಾಕ್ಟರ್ ಫೆಟರ್ನಿಟಿ ಎಲ್ಲ ಇದನ್ನ ಗಮನಿಸಿಲ್ವಾ ಎಷ್ಟು ವರ್ಷ ಆದ್ರೂ?
ಗಮನಿಸಿದೆ. ಆದ್ರೆ ಇವಾಗ ನಮ್ಮದು percentage of people in the society ತುಂಬಾ ಕಡಿಮೆ. ಈಗ ನಾವು ನಮ್ಮ ವಾಯ್ಸ್
ನನ್ನ ನೆಕ್ಸ್ಟ್ ಕ್ವಶನ್ ಇನ್ನೂ ಹಾರ್ಡ್ ಆಗಿದೆ, particular with respect to that doctor.
ಈಗ ಕಡಿಮೆ ಪರ್ಸೆಂಟೇಜ್ ಆಫ್ ಪೀಪಲ್.
ಕಡಿಮೆ ಇರೋ ಡಾಕ್ಟರ್.
ಈಗ ನಮ್ಮ ಧ್ವನಿ ಜೋರಾಗಿ ಕೇಳಲ್ಲ. ಆಮೇಲೆ ಡಾಕ್ಟರ್ಗಳು ರಿಲೇಟಿವ್ಲಿ ಸೋಬರ್. ನೀವೇನಾದ್ರೂ ಗಲಾಟೆ ಮಾಡಿದ್ರು ಗಲಾಟೆ ಮಾಡಿಸ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಈಗ ಬಲಗಡೆ ಕೆನ್ನೆ ಹೊಡೆದ್ರೆ ಎಡಗಡೆ ಕೆನ್ನೆ ತೋರಿಸ್ತೀವಿ ಅಂತಂದ್ರೆ ಡಾಕ್ಟರ್ಗಳು ತೋರಿಸ್ತಾರೆ. ಕೆಲವರು ನಮ್ಮಂತವ್ರು ಸ್ವಲ್ಪ ರೆಬೆಲ್ ಆಗಿರ್ತಾರೆ ಅಷ್ಟೇ.
ಸೊ ಅಂದ್ರೆ ಪರ್ಟಿಕ್ಯುಲರ್ಲಿ ನೀವು ಹೇಳೋದಾದ್ರೆ ಒಂದು ಸಮಾಜದಲ್ಲಿ ಹಿತದೃಷ್ಟಿಯ ಚಿಂತನೆಯಿಂದ ಮಾಡಂಗಿದ್ರೆ ನಮ್ಮಂತಹ ಸ್ಟಾರ್ಟಪ್ಸ್ ಕಂಪ್ನಿಗಳಿಗೆ ಇಂತಹ ಲೆವಿಗಳನ್ನು ಮಾಡಿ, ಸೊ that ನಾವು ಸಮಾಜ ಸೇವೆ ಮಾಡೋದಕ್ಕೆ ಒಂದು ಆಪ್ಷನ್ಸ್ನ ಹುಡುಕೊಂತೀವಿ.
ಖಂಡಿತ.
ಸೊ that ನೀವು ಹಿಂಗೆ ನನ್ನ ಮೇಲೆ ಬರ್ಡನ್ ಮಾಡಿದ್ರೆ ನಾವು ಇಲ್ಲಿ ಸಮಾಜದಲ್ಲಿ ಯಾವ ರೀತಿ ನಾವು ಇದು ಮಾಡೋಕ್ಕಾಗುತ್ತೆ ಅನ್ನೋದು. Well said.
ಹಣಕಾಸು ಸಂಬಂಧ, ವೃತ್ತಿ ಮತ್ತು ಜೀವನದ ಇತರ ವಿಷಯಗಳಲ್ಲಿ ನೀವು ತೊಂದರೆಗಳಿಗೆ ಸಿಲುಕಿಕೊಂಡಿದ್ದೀರಾ? ಪ್ರೀತಿ ಪಾತ್ರರಿಂದ ಅಥವಾ ನಿರ್ದಿಷ್ಟ ವ್ಯಕ್ತಿಯಿಂದ ಮೋಸ ಹೋಗಿದ್ದೀರಾ? ಅದರಿಂದ ಹೊರಗೆ ಬರಲು ಪ್ರಯತ್ನಿಸುತ್ತಿದ್ದೀರಾ? ನಮಸ್ಕಾರ, ನಾನು ಬಲರಾಮ್ ನಮ್ರತ, ಸಂಸ್ಕೃತಿ ಥೆರಪಿ ಹಾಗೂ ಹೀಲಿಂಗ್ ಕ್ಲಿನಿಕ್ನ ಮನೋಶಾಸ್ತ್ರಜ್ಞೆ, ಸಂಸ್ಥಾಪಕಿ ಮತ್ತು ಹೀಲರ್. ನಮ್ಮನ್ನು ಸಂಪರ್ಕಿಸಿ. ಸಂಸ್ಕೃತಿ ಥೆರಪಿ ಮತ್ತು ಹೀಲಿಂಗ್ ಕ್ಲಿನಿಕ್, ಕೋರಮಂಗಲ. ಇಲ್ಲಿಗೆ ಭೇಟಿ ನೀಡಿ. ನಮಸ್ಕಾರ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.